ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ SRINIVASA GURUJI. ನೀವು ಎಲ್ಲರೂ ವೀಕ್ಷಣೆ ಮಾಡ್ತಿದ್ದೀರಿ Samyukta Karnataka ಡಿಜಿಟಲ್ ಮೀಡಿಯಾ. ನಾನು ಮಾಸ ಭವಿಷ್ಯದಲ್ಲಿ ಕರ್ಕಾಟಕ ರಾಶಿ ಮಾಸ ಭವಿಷ್ಯವನ್ನು ಹೇಳಲಿಕ್ಕೆ ಹೋಗ್ತೇನೆ. ಕರ್ಕಾಟಕ ರಾಶಿ ಅಧಿಪತಿಯಾದಂಥವನು ಚಂದ್ರಗ್ರಹ. ಚಂದ್ರಗ್ರಹನ ಬದಲಾವಣೆ ಆದಂಥದ್ದು, ಈಗಿರುವಂತಹ ಯೋಗದಲ್ಲಿ ಕೂತಿರುವಂಥದ್ದು ಗುರುಗ್ರಹ. ಗುರುವಿನ ಬಲ ಚೆನ್ನಾಗಿರೋದ್ರಿಂದ ಕರ್ಕಾಟಕ ರಾಶಿಯವರಿಗೆ ಶುಭ ಕಾರ್ಯಗಳಿಗೇನು ತೊಂದರೆ ಇಲ್ಲ, ತಾಪತ್ರೆಗಳಿಲ್ಲ, ಅಡೆತಡೆಗಳಿಲ್ಲ, ಎಲ್ಲವೂ ಸಹ ಸುಭಿಕ್ಷವಾಗಿ, ಸುಂದರವಾಗಿ, ಸುಲಲಿತವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಆದರೆ ದೇಹದಲ್ಲಿ ಆರೋಗ್ಯದ ವ್ಯತ್ಯಾಸ, ಕುಜನ ದೋಷದಿಂದ ಕೂಡಿರುವಂಥದ್ದು ಕರ್ಕಾಟಕ ರಾಶಿಯವರಿಗೆ ಕಾಡ್ತಾ ಇರುತ್ತೆ. ಅದರ ಬಗ್ಗೆ ಚಿಂತನೆಯನ್ನ ಮಾಡಬೇಕಾಗ್ತದೆ. ಅದನ್ನು ಬಿಟ್ಟರೆ ಮನೆ ಕಟ್ಟೋದಕ್ಕೆ ಉತ್ತಮವಾದಂಥ ಯೋಗದಿಂದ ಕೂಡಿರ್ತೀರಿ. ಅದೇ ರೀತಿಯಾಗಿ ನೀವು ಉತ್ತಮವಾದಂತಹ ಬಾಂಧವ್ಯವನ್ನು ಬೆಳ್ಕೊಂಡಿರ್ತೀರಿ. ಎಲ್ಲವೂ ಚೆನ್ನಾಗಿದೆ, ಸುಭಿಕ್ಷವಾಗಿದೆ. ಆದರೆ ಆರೋಗ್ಯದಲ್ಲಿ ವ್ಯತ್ಯಾಸ ಅಂತೂ ಕಾಡ್ತಾ ಇರುತ್ತೆ. ಹಾಗಾದರೆ ಗುರುಗಳೇ, ಮುಂದಿನ ದಿನ ಭವಿಷ್ಯವೂ ಸಹ, ನಾನು ಹೇಳಿದ ವಿಶ್ವಸು ಸಂವತ್ಸರವೂ ಸಹ ನಿಮಗೆ ಅನುಕೂಲವಾಗಿರಬಹುದು. ಹೊಸ ಪಂಚಾಂಗ ಬಂದಾಗ ನಂತರದಲ್ಲಿ ಮತ್ತೆ ಮತ್ತೆ ಮಾಸ ಭವಿಷ್ಯಗಳಲ್ಲಿ ಹೇಳ್ತಾ ಹೋಗ್ತಾ ಇರ್ತೇನೆ. ಈಗಿನ ಸ್ಥಿತಿಗತಿಗಳಲ್ಲಿ ಗುರುವಿನ ಬಲ ತುಂಬಾ ಚೆನ್ನಾಗಿರುತ್ತೆ. ಈಗಿನ ಸ್ಥಿತಿಯಲ್ಲಿ ಗುರುಬಲ ಚೆನ್ನಾಗಿದ್ದಾಗ ಈಗೇನ್ ಮಾಡಬೇಕು, ಈ ತಿಂಗಳಲ್ಲಿ ನಾನು ಏನು ಮಾಡಬೇಕು, ಈ ಒಳ್ಳೆಯ ದಿನಗಳನ್ನು ಹೆಂಗ್ ಉಪಯೋಗಿಸ್ಕೊಳ್ಬೇಕು, ಅದ್ರ ಬಗ್ಗೆ ಚಿಂತನೆಯನ್ನು ಮಾಡಬೇಕು. ಅದರ ಬಗ್ಗೆ ಉಪಯೋಗಿಸ್ಕೊಳ್ಬೇಕು ಅಂತ ಅಂದಾಗ ನಾನು ಶ್ರಮವನ್ನ ಪಡಬೇಕು. ನನ್ನ ಕೈಲಿ ಇಷ್ಟೇ ಆಗೋದು, ನಾನು ಏನೂ ಮಾಡ್ಲಿಕ್ಕಾಗಲ್ಲ ಅನ್ನುವಂಥದ್ದು ಈಗಲೇ ಕೂತ್ಕೊಂಡ್ಬಿಟ್ರೆ ನೀವು ಮುಂದೆ ಬಹಳ ಕಷ್ಟವಾಗತ್ತೆ. ಪ್ರಯತ್ನವನ್ನ ಮಾಡಬೇಕು. ಏನೇ ಇದ್ರೂ ಸಹ ನನ್ನ ಹತ್ರ ನಾನೀಗ ಒಂದು 60% ನಾನು ವ್ಯವಹಾರಗಳನ್ನು ಮಾಡ್ತಿದ್ದೀನಿ ಅಂದರೆ, ನೀವು 100% ವ್ಯವಹಾರಕ್ಕೆ 40% ನೀವು ಶ್ರಮವನ್ನು ಪಟ್ಟು ನೀವು ವ್ಯವಹಾರವನ್ನು ಮಾಡಿಕೊಂಡ್ರೆ ಈ ವರ್ಷವೇ ನಿಮಗೆ ಉತ್ತಮವಾದಂಥ ವರ್ಷವಾಗ್ಬಿಡುತ್ತೆ. ಆದ್ದರಿಂದ ಗುರುವಿನ ಬಲ ಇದ್ದಾಗ ನೀವು ಏನು ಬೇಕಾದರೂ ಸಾಧನೆಯನ್ನು ಮಾಡಬಹುದು. ಈ ಗುರುವಿನ ಬಲ ಏನೇನು ಕೊಡುತ್ತೆ ಅಂತಂದರೆ, ಹೊಸ ಕೆಲಸವನ್ನು ಆರಂಭವನ್ನು ಮಾಡಲಿಕ್ಕೆ, ಹೊಸದಾದರೂ ಖರೀದಿ ಮಾಡಲಿಕ್ಕೆ, ಹೊಸ ಕೆಲಸವನ್ನು ಸೃಷ್ಟಿ ಮಾಡಿಕೊಳ್ಳಿಕ್ಕೆ, ವಾಹನವನ್ನು ಖರೀದಿ ಮಾಡಲಿಕ್ಕೆ, ಜೊತೆಯಲ್ಲಿ ಮದುವೆ ಮುಂಜಿಗಳು ಶುಭ ಕಾರ್ಯಗಳನ್ನು ನಡೆಸಲಿಕ್ಕೆ, ಇದೆಲ್ಲಕ್ಕೂ ಸಹ ಗುರುವಿನ ಅನುಗ್ರಹ ತುಂಬ ಚೆನ್ನಾಗಿ ಕರ್ಕಾಟಕ ರಾಶಿಯವರಿಗಿರುತ್ತೆ. ಈ ದಿನವನ್ನ, ಈ ಶುಭವಾಗಿರುವಂತಹ ಮಾಸವನ್ನ ತಾವೆಲ್ಲರೂ ಸಹ ಉಪಯೋಗಿಸ್ಕೊಳ್ಬೇಕು ಅಂತ ಮತ್ತೊಮ್ಮೆ ನಾನು ನಿಮಗೆ ಹೇಳ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.